Jamun ಮಾಡಿದಾಗ ಒಂದು ಸಮಸ್ಯೆ ಬರುತ್ತೆ, ಅದೇನು ಅಂದರೆ ಮಧ್ಯದವರೆಗೂ ಪಾಕ ಹೀರ್ಕೊಂಡಿರೋದಿಲ್ಲ. ಇಲ್ಲಿ ನಾನು ತೋರಿಸಿರುವಂತಹ jamun ಖೋವಾದಿಂದ ಮಾಡಿದ್ದು, ಯಾವುದೇ ರೆಡಿ ಮಿಕ್ಸ್ನ ಬಳಸಿ ಅಲ್ಲ. ಮಧ್ಯದವರೆಗೂ ಪಾಕ ಎಷ್ಟು ಚೆನ್ನಾಗಿ ಹೀರ್ಕೊಂಡಿತ್ತು, ಹಾಗೆಯೇ ಒಳಗಡೆ ಎಷ್ಟು ಚೆನ್ನಾಗಿ ಒಳ್ಳೆ ಗೂಡು ಗೂಡಾಗಿ ಕಾಣಿಸ್ತಾ ಇತ್ತು jamun ಅಂತ ಕೂಡ ತೋರಿಸ್ತೀನಿ. ಈ ಸತಿ ದೀಪಾವಳಿ ಹಬ್ಬಕ್ಕೆ ನೀವು ನಿಮ್ಮಲ್ಲಿ ಖಂಡಿತ ಇದನ್ನು ಮಾಡಿ ನೋಡಿ. ಹಾಗೆಯೇ ಪ್ರತಿಯೊಂದು jamun ಕೂಡ ಒಳಗಿನ ತನಕ ಪಾಕ ಹೀರ್ಕೊಂಡಿರುತ್ತೆ. ನಮ್ಮನೆಯಲ್ಲಿ ಒಂದು jamun ಕೂಡ ಈ ಸತಿ ಫೇಲ್ ಆಗಲಿಲ್ಲ. ಪ್ರತಿ ಸತಿನೂ ಹಾಗೆ ಆಗತ್ತೆ, ಈ ಸತಿನೂ ಹಾಗೆ ಆಯಿತು. ಈ ರೆಸಿಪಿನ ನೀವು ಟ್ರೈ ಮಾಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಲ್ಲಿ ಏನೆಲ್ಲ ಟಿಪ್ಸ್ನ ಮತ್ತು ಟ್ರಿಕ್ಸ್ನ ನಾನು ಮಾಡಿದೆ ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಈಗ ಜಾಮೂನ್ನ ಕಟ್ ಮಾಡಿ ತೋರಿಸ್ಬಿಡ್ತೀನಿ, ಒಳಗಡೆ ಹೇಗೆ ಪಾಕ ಒಳಗೆ ತನಕ ಹೋಗಿದೆ ಅಂತ ಹೇಳಿ. ಮೊದಲನೇದಾಗಿ ನಾನು ಈ ಕೆಲಸನ ಮಾಡ್ತೀನಿ, ಯಾಕೆ ಅಂತಂದರೆ jamun ಅಂತ ಮಾಡಿದ್ಮೇಲೆ ಅದಕ್ಕೊಂದು ಪ್ರೂಫ್ ತೋರಿಸ್ಬೇಕಲ್ಲ, ಎಷ್ಟು ಚೆನ್ನಾಗಿದೆ ರೆಸಿಪಿ ಅಂತ ಹೇಳಿ. ಹಾಗಾಗಿ ಫಸ್ಟೇ ನಾನು ನಿಮಗೆ ತೋರಿಸ್ಬಿಡ್ತಾ ಇದ್ದೀನಿ. ಈಗ ಕಟ್ ಮಾಡೋವಂಥ ಮೂಮೆಂಟು ಆಗ್ತಾಯಿದೆ, ಎಷ್ಟು ಸಾಫ್ಟಾಗಿ ಕಟ್ ಆಗ್ತಾ ಇದೆ ಅಲ್ವಾ ನೋಡಿ. ಒಳಗಡೆ ಎಲ್ಲಾರು ನಿಮಗೆ ಬಿಳಿ ಬಿಳಿಯಾಗಿ ಹಿಟ್ಟು, ಮೈದಾ ಹಿಟ್ಟಿನ ರೆಡಿ ಮಿಕ್ಸ್ ಬರುತ್ತಲ್ಲ, ಆ ಥರ ಏನಾರೋ ಕಾಣ್ತಿದ್ಯಾ? ಎಷ್ಟು ಚೆನ್ನಾಗಿ ಸ್ಪಾಂಜಿಯಾಗಿದೆ, ಜೊತೆಗೆ ಗೂಡು ಗೂಡಾಗಿದೆ, ಒಳಗಿನ ತನಕ ಪಾಕ ಹೋಗಿದೆ. ಹಾಗೆಯೇ ಹೊರಗಡೆ ಒಂದು ಔಟರ್ ಲೇಯರು, ಒಂದು ಆ ಬಣ್ಣ ಏನಿದೆಯಲ್ಲ ತುಂಬ ಚೆನ್ನಾಗಿ ಬಂದಿದೆ. ಪರ್ಫೆಕ್ಟ್ ಜಾಮೂನಿನ ಬಣ್ಣ, ಹಾಗೆ ಟೆಕ್ಸ್ಚರು, ರುಚಿ ಎಲ್ಲದೂ ಕೂಡ ತುಂಬಾ ಪರ್ಫೆಕ್ಟಾಗಿ ಬಂದಿದೆ. ಈ ರೆಸಿಪಿ ಹೇಗೆ ಮಾಡೋದು ಬನ್ನಿ ನೋಡ್ತಾ ಹೋಗೋಣ.
ನಮಸ್ಕಾರ ಎಲ್ಲರಿಗೂ, ಚಾನೆಲ್ಗೆ ಸ್ವಾಗತ. ದೀಪಾವಳಿ ಹಬ್ಬ ಬಂದೇ ಬಿಡ್ತು. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮುಂಚಿತವಾಗಿಯೇ ನಿಮ್ಗೆಲ್ಲರಿಗೂ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಕೆಲವ್ರ ಮನೇಲಿ 3 ದಿವಸ ಹಬ್ಬ, ಕೆಲವ್ರ ಮನೇಲಿ 4 ದಿವಸ, ಕೆಲವ್ರ ಮನೇಲಿ 5 ದಿವಸ, ಈ ಥರ ಹಬ್ಬಗಳನ್ನ ಆಚರಿಸ್ತಾ ಇರ್ತೀವಿ. ಈ ಹಬ್ಬದ ದಿನಗಳಲ್ಲಿ ಒಂದಲ್ಲ ಒಂದ್ ದಿವಸ jamun ಅಂತೂ ಖಂಡಿತ ಮಾಡೇ ಮಾಡ್ತೀರಾ. ಹೊರಗಡೆಯಿಂದ ರೆಡಿ ಮಿಕ್ಸ್ ತಂದು ಮಾಡ್ಬೋದು ಅಥವಾ ಖೋವಾನ ಬಳಸಿ ಮಾಡಿರ್ಬೋದು. ಇದೆರಡೂ ಮಾಡಿದಾಗ ಹೊರಗಡೆಯಿಂದ ರೆಡಿ ಮಿಕ್ಸ್ ತಂದಾಗ ಮೈದಾ ಜಾಸ್ತಿ ಇದೆ ಅಂತ ಅನ್ಸುತ್ತೆ. ಖೋವಾ ಹಾಕಿ ಮಾಡಿದಾಗ, ಬರೀ ಖೋವಾದಲ್ಲಿ ಮಾಡಿದಾಗ ಸ್ವಲ್ಪ ಗಟ್ಟಿಯಾಗಿ ಬಂತು, ಮಧ್ಯದಲ್ಲಿ ಅಷ್ಟು ಚೆನ್ನಾಗಿ ಅರಳ್ಕೊಳ್ಳಿಲ್ಲ, ಈ ಥರ ಸಮಸ್ಯೆ ನೀವು ಎದುರಿಸಿರ್ಬೋದು. ಈ ಎಲ್ಲ ಸಮಸ್ಯೆಗಳಿಗೂ ಉತ್ತರವಾಗಿ ಇವತ್ತಿನ ದಿವಸದ ರೆಸಿಪಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೊರಗಡೆ ಸ್ವೀಟ್ ಸ್ಟಾಲ್ಗಳಲ್ಲಿ ಸಿಗತ್ತಲ್ಲ ಆ ಥರದ jamun ನೀವು ಸುಲಭವಾಗಿ ಮನೇಲಿ ಮಾಡ್ಬೋದು. ಹೇಗೆ ಅಂದರೆ ಇವತ್ತಿನ ದಿವಸದ ಈ ವಿಡಿಯೋನ ನೋಡೋದ್ರ ಮೂಲಕ ತುಂಬಾನೇ ಚೆನ್ನಾಗಿ ಬರುತ್ತೆ ರೆಸಿಪಿ. ಖಂಡಿತ ನೀವು ಕೂಡ ಟ್ರೈ ಮಾಡಿ ನೋಡಿ. ಹಾಗೇನೆ ಇನ್ಯಾವುದು ಕೂಡ ಅಪರೂಪಕ್ಕೆ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನ ಬಳಸಿಲ್ಲ. ಸೊ ರೆಸಿಪಿನ ನೋಡ್ಕೊಂಡು ಬನ್ನಿ, ಆಮೇಲೆ ಸಿಗ್ತೀನಿ, ಮಾತಾಡ್ತೀನಿ.
ಈ ಖೋವಾ jamun ಮಾಡೋದಕ್ಕೆ ಮೊಟ್ಟ ಮೊದಲನೇದಾಗಿ ಬೇಕಾಗಿರೋದು ನಂದಿನಿ ಖೋವಾ. ಇದು 90 ರೂಪಾಯಿ ಪ್ಯಾಕೆಟ್ ಏನು ಸಿಗುತ್ತಲ್ಲ, ಸುಲಭವಾಗಿ ಎಲ್ಲ ಕಡೆ ಸಿಗತ್ತೆ. ಅನ್ಸ್ವೀಟ್ ಅಂಡು ಸ್ವೀಟ್ ಹಾಕಿಲ್ಲದೆ ಇರೋವಂಥದ್ದು ಖೋವಾ ಇದು. ಹಾಗೆಯೇ 50 ಗ್ರಾಮ್ಗಿಂತಲೂ ಒಂಚೂರು ಹೆಚ್ಚು ಕಡಿಮೆ ಇರೋಅಷ್ಟು ಪನ್ನೀರು.
ಪನ್ನೀರ್ ನೀವು ಯಾವ್ದು ಬೇಕಾದ್ರೂ ಬಳಸ್ಕೋಬೋದು. ಹಾಗೆ ಅಡುಗೆ ಸೋಡಾ ಒಂದು ಚಿಟಿಕೆಯಷ್ಟು ಅಥವಾ ಕಾಲು ಟೀ ಚಮಚದಷ್ಟು ಬೇಕಾಗತ್ತೆ. ಅಡುಗೆ ಸೋಡಾ ಹಾಕದೆ ಮಾಡ್ಬೋದಾ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಬರುತ್ತೆ. ನಾವು ಸ್ವೀಟು ಯಾವತ್ತೋ ಒಂದು ದಿವಸ ಮಾಡ್ತೀವಿ, ಹಾಗೆಯೇ ಕಡಿಮೆ ಕ್ವಾಂಟಿಟಿ ತಿಂತೀವಿ. ಮನೇಲಿ ಸ್ವೀಟ್ ಮಾಡಿದಾಗ ಪ್ರತಿಯೊಬ್ಬರು ತಿಂತಾರೆ, ಒಬ್ಬರೇ ಏನು ತಿನ್ನೋದಿಲ್ಲ. ಹಾಗಿದ್ದಾಗ ಒಂದು ಚಿಟಿಕೆ ಸೋಡಾ ಬಳಸಿದ್ರೆ ಏನೂ ತೊಂದರೆ ಆಗೋದಿಲ್ಲ. ದಿನನಿತ್ಯದ ಅಡುಗೆಯಲ್ಲಿ ಸೋಡಾ ಬಳಸಿ ಮಾಡಿದಾಗ ದೇಹಕ್ಕೆ ತೊಂದರೆ ಆಗುತ್ತೆ. ಯಾವತ್ತೋ ಒಂದು ದಿವಸ ಅಪರೂಪಕ್ಕೆ ತಿನ್ನೋದಕ್ಕೆ ಒಂದು ಚಿಟಿಕೆಯಷ್ಟು ಸೋಡಾ ಹಾಕಿದ್ರೆ ರಿಸಲ್ಟು ಚೆನ್ನಾಗಿ ಬರುತ್ತೆ. ನಿಮಗೆ jamun ಚೆನ್ನಾಗಿ ಅರಳಿಕೊಂಡು ಬೇಯುತ್ತೆ. ಹಾಗೆಯೇ ಇಲ್ಲಿ ಅರ್ಧ ಕಪ್ಪಷ್ಟು ಮೈದಾ ಹಿಟ್ಟನ್ನ ಇಟ್ಕೊಂಡಿದ್ದೀನಿ. ಆದರೆ ಇಷ್ಟು ಕ್ವಾಂಟಿಟಿ ಮೈದಾ ಹಿಟ್ಟು ಬೇಕಾಗೋದಿಲ್ಲ. ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಕ್ವಾಂಟಿಟಿ ಎಷ್ಟು ಮೈದಾ ಹಿಟ್ಟು ಬೇಕಾಯಿತು ಅಂಥೇಳಿ. ಇಲ್ಲಿ ನಿಮ್ಗೆ ತೋರಿಸಿರೋ ಪದಾರ್ಥಗಳೆಲ್ಲ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಸುಲಭವಾಗಿ ಸಿಗೋ ಅಂಥದ್ದೇನೆ. ಹಾಗೆಯೇ ಸಕ್ಕರೆ ಪಾಕ ಮಾಡ್ಕೊಳ್ಳೋದಕ್ಕೆ ಸಕ್ಕರೆ ಬೇಕು, ನೀರು ಬೇಕು, ಜೊತೆಗೆ ಒಂದು ಸ್ವಲ್ಪ ಘಮಕ್ಕೆ ಏಲಕ್ಕಿ, ಕೇಸರಿ ಇದೆಲ್ಲ ಬೇಕಾಗತ್ತೆ. ಮೊದಲನೇದಾಗಿ ಹಿಟ್ಟನ್ನು ಹೇಗೆ ತಯಾರು ಮಾಡ್ಕೊಳ್ಳೋದು ಖೋವಾನ ಬಳಸಿ ಜಾಮೂನ್ಗೆ ಅಂತ ನೋಡ್ಕೊಳ್ಳೋಣ. ಇಲ್ಲಿ ನಾನು ಖೋವಾ ಏನು ತೊಗೊಂಡಿದ್ನಲ್ಲ, ಇದನ್ನು ಪ್ಯಾಕೆಟ್ನ ಓಪನ್ ಮಾಡಿ ಒಂದು ತಟ್ಟೆಗೆ ಹಾಕೊಳ್ತಾ ಇದ್ದೀನಿ. ಒಂದೊಂದು ಸತಿ ನಂದಿನಿ ಖೋವಾ ನೀವು ತೊಗೊಂಬಂದಾಗ ಏನಾಗುತ್ತೆ ಅಂದರೆ ಅಲ್ಲಿ ಇಲ್ಲಿ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿರುತ್ತೆ ಖೋವಾದಲ್ಲಿ. ಪೂರ್ತಿ ಏನು ಅದೊಂದು ಬಾರ್ ಇದೆಯಲ್ಲ ಅದು ಪೂರ್ತಿ ಸಾಫ್ಟಾಗಿರೋದಿಲ್ಲ ಸಾಮಾನ್ಯವಾಗಿ. ಒಮ್ಮೊಮ್ಮೆ ಇರುತ್ತೆ ಸಾಫ್ಟಾಗಿ, ಆದರೆ ಒಂದೊಂದು ಸತಿ ಏನಾಗುತ್ತೆ ಅಂದರೆ ಸ್ವಲ್ಪ ಒಂಥರ ಮೇಲ್ಗಡೆ ಒಣಗ್ದ ಹಾಗೆ ಒಂದು ಲೇಯರ್ ಇರುತ್ತೆ. ಅದು ಏನು ಮಾಡೋದಕ್ಕಾಗೋದಿಲ್ಲ, ಒಂದೊಂದು ಪ್ಯಾಕೆಟಲ್ಲಿ ಒಂದೊಂದು ಥರ ಬಂದಿರುತ್ತೆ. ಇದನ್ನು ಸ್ವಲ್ಪ ಮೆತ್ತಗೆ ಮಾಡ್ಕೋಬೇಕು, ಗಂಟು ಏನಾರೋ ಇದೆಯಾ ಅಂತ ನೋಡ್ಕೋಬೇಕು. ಅದೆಲ್ಲದು ಕೂಡ ಸ್ವಲ್ಪ ಸಮಯ ತಗೊಳತ್ತೆ, ನಿಧಾನಕ್ಕೆ ನೀವು ಮಾಡಬೇಕಾಗತ್ತೆ. ಪೂರ್ತಿ ಅಂಗೈನಲ್ಲಿ ನೀವು ಪನ್ನೀರ್ನ ಅರ್ಧಾಗೆ ಅರಿಯಕ್ಕೆ ಹೋದರೆ ಅದು ಫ್ಯಾಟ್ ಏನಿರುತ್ತಲ್ಲ ಅದರಲ್ಲಿರುವಂಥ ಜಿಡ್ಡಿನ ಅಂಶ ಬಿಟ್ಕೊಳ್ಳೋಕೆ ಶುರುವಾಗತ್ತೆ. ಹಾಗಾಗಿ ಹಾಗೆ ಮಾಡ್ದೇನೆ ನಾನು ಇಲ್ಲಿ ನಿಮ್ಗೆ ಏನು ತೋರಿಸಿದ್ನಲ್ಲ ಕ್ಲೀನಾಗಿ ಒಂದೊಂದೇ ಗಂಟುಗಳನ್ನ ಹುಡುಕಿ ಕೈಯಲ್ಲಿ ಅದನ್ನು ಬಿಡಿಸೋದೇನಿದೆಯಲ್ಲ ಅದೇನೇ ಕರೆಕ್ಟಾದ ಮಾರ್ಗ. ಈಗ ಪನ್ನೀರ್ನ ಈ ರೀತಿ ನಾನು ತುರ್ಕೊಳ್ತಾ ಇದ್ದೀನಿ. ಹೀಗೆ ತುರ್ದೇ ಹಾಕೊಳ್ಳಿ. ನೀವು ಅದನ್ನು ಸುಮ್ಮನೆ ಕೈಯಲ್ಲಿ ಕ್ರಂಬಲ್ ಮಾಡಿ ಹಾಕೊಂಡ್ರೆ ಏನಾಗುತ್ತೆ ಅಂದರೆ ಒಂದೊಂದು ಗಂಟು ಉಳಿಯುತ್ತೆ. ಈ ರೀತಿ ತುರಿದಾಗ ಏನಾಗುತ್ತೆ ಅಂದರೆ ಸಂಪೂರ್ಣವಾಗಿ ಅದು ಮಿಕ್ಸ್ ಆಗೋದಕ್ಕೆ ಖೋವಾ ಜೊತೆಗೆ ತುಂಬ ಸಹಾಯ ಮಾಡುತ್ತೆ. ಇಲ್ಲಿ ಪನ್ನೀರ್ ಹಾಕೋದ್ರಿಂದ ಒಂದು ಒಳ್ಳೆ ಟೆಕ್ಸ್ಚರ್ ಬರುತ್ತೆ. ನಿಮಗೆ ಒಳಗಡೆ ಗೂಡು ಗೂಡಾಗಿ ಸ್ಪಾಂಜಿಯಾಗಿ ಏನು ಬರುತ್ತಲ್ಲ ಅದಕ್ಕೆ ಪನ್ನೀರ್ ಕೂಡ ಸಹಾಯ ಮಾಡುತ್ತೆ. ಈಗ ಪನ್ನೀರ್ ಹಾಕೊಂಡ್ಮೇಲೆ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಖೋವಾ ಜೊತೆ ಪನ್ನೀರು ಚೆನ್ನಾಗಿ ಹೊಂದ್ಕೋಬೇಕು. ಹಾಗಂತ ಹೇಳಿ ತುಂಬ ಹಿಟ್ಟು ನಾದದ ಹಾಗೆ ನಾದಕ್ಕೆ ಹೋಗಬೇಡಿ, ಹಗೂರವಾಗೆ ಕಲಿಸ್ಕೊಳ್ಳಿ. ಇಲ್ಲಿ ನಾನು 1/4 ಚಮಚದಷ್ಟು ಟೀ ಸ್ಪೂನಷ್ಟು ಅಡುಗೆ ಸೋಡಾನ ಬಳಸ್ತಾ ಇದ್ದೀನಿ. ಈಗ ಹಾಕೊಂಡ್ಮೇಲೆ ನಿಧಾನಕ್ಕೆ ಕಲಿಸ್ಕೊಳ್ಳಿ. ತುಂಬ ಫೋರ್ಸ್ಫುಲ್ಲಾಗಿ ಜಿಡ್ಡು ಅದು ಬಿಟ್ಕೊಳ್ಳೋ ಹಾಗೆ ಸಪ್ರೇಟ್ ಆಗೋ ಹಾಗೆ ಕಲ್ಸಕ್ಕೆ ಹೋಗಬೇಡಿ. ನಮ್ಮ ಕೈಯಲ್ಲಿ ಶಾಖ ಇರುತ್ತಲ್ವ, ಆ ಶಾಖಕ್ಕೇನೆ ಜಿಡ್ಡು ಬಿಡೋಕೆ ಶುರುವಾಗ್ಬಿಡುತ್ತೆ. ಹಾಗಾಗಿ ಹಗೂರವಾಗಿ ಕಲಿಸ್ಕೊಳ್ಳಿ ಸಾಧ್ಯವಾದಷ್ಟು. ಈಗ ಮೈದಾ ಹಿಟ್ಟು ನಾನು ಇಟ್ಕೊಂಡಿದ್ನಲ್ಲ, ಅದನ್ನು ಒಂದೊಂದೇ ಸ್ಪೂನ್ ಹಾಕೊಳ್ತಾ ಹೋಗ್ತೀನಿ. ಒಟ್ಟಿಗೆ ಅಷ್ಟು ಮೈದಾ ಹಿಟ್ಟನ್ನ ಇದಕ್ಕೆ ಹಾಕೊಳ್ಳೋಕೆ ಹೋಗಬೇಡಿ. ಇಲ್ಲಿ ನಮಗೆ ಬೇಕಾಗೋದು ಹೆಚ್ಚು ಕಡಿಮೆ 1/4 ಕಪ್ಪಷ್ಟು ಅಥವಾ 1/4 ಕಪ್ಗಿಂತ ಚೂರು ಜಾಸ್ತಿ. ನೀವು ಒಂದು ಪ್ಯಾಕೆಟಷ್ಟು ಖೋವಾ ಏನಿದೆಯಲ್ಲ ನಂದಿನಿ ಖೋವಾ, ಅದನ್ನ ತೊಗೊಂಡ್ರೆ ನಿಮಗೆ ಒಂದು 1/4 ಕಪ್ಪಷ್ಟು ಹಿಟ್ಟು ಬೇಕಾಗತ್ತೆ ಅಥವಾ ಅದಕ್ಕಿಂತ ಒಂದು ಚೂರು ಜಾಸ್ತಿ ಬೇಕಾಗತ್ತೆ. ನೀವು ಇನ್ನೂ ಹೆಚ್ಚಿನ ಕ್ವಾಂಟಿಟಿ ಜಾಮೂನ್ನ ತಯಾರಿಸ್ತೀರಾ ಅಂದರೆ ಇಲ್ಲಿ ನಾನು ಹೇಳಿರೋ ಪದಾರ್ಥಗಳದ್ದು ಕ್ವಾಂಟಿಟಿ ಎಲ್ಲ ಡಬಲ್ ಮಾಡ್ಕೊಂಡು ಹೋಗಿ ಅಷ್ಟೇ. ಇಷ್ಟು ನಾನೇನು ಖೋವಾನ ಬಳಸಿ ಮಾಡಿದ jamun ಇತ್ತಲ್ಲ, 26ರಿಂದ 28 jamun ಆಗಿತ್ತು. ಚಿಕ್ಕ ಸೈಜಿಂದೇನೆ ನಾನು ತುಂಬ ದಪ್ಪ ಸೈಜಿಂದ ಮಾಡೋಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಒಂದೊಂದು ಸತಿ ತೊಗೊಂಡಾಗ ಏನನ್ಸುತ್ತೆ, 2 ತಿನ್ನೋಣ ಅನಿಸುತ್ತೆ, 2 ಜಾಸ್ತಿ ಏನೋ ಅನಿಸುತ್ತೆ, 1 ತೊಗೊಂಡ್ರೆ ಕಡಿಮೆ ಏನೋ ಅಂತ ಅನಿಸುತ್ತೆ. ಹಾಗಾಗಿ ನಾನು ಚಿಕ್ಕ ಸೈಜೇ ಮಾಡಿರೋದು. ನೀವು ಇಲ್ಲಿ ವಿಡಿಯೋದಲ್ಲಿ ಗಮನಿಸ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಒಂದೊಂದೇ ಸ್ಪೂನ್ ಮೈದಾ ಹಿಟ್ಟನ್ನ ಹಾಕ್ಕೊಂಡು ಖೋವಾನ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಹಿಟ್ಟು ಎಲ್ಲ ಕಡೆಗೆ ಚೆನ್ನಾಗಿ ಈವನ್ ಆಗಿ ಸ್ಪ್ರೆಡ್ ಆಗುತ್ತೆ. ಇಲ್ಲಿ 1/4 ಕಪ್ಗಿಂತನೂ ಒಂದು ಚಮಚದಷ್ಟು ಜಾಸ್ತಿ ಹಿಟ್ಟು ಹಿಡಿಸ್ತು. ಎಲ್ಲಿವರೆಗೂ ಹಿಟ್ಟು ಹಾಕೊಳ್ತಾ ಇರ್ತೀನಿ ನಾನು ಅಂತಂದರೆ ಅದು ಕ್ಲೀನಾಗಿ ಕೈಗೆ ಅಂಟದೇ ಇರೋ ಹಾಗೆ ಒಂದು ಏನು ಬರುತ್ತಲ್ಲ jamun ಮಿಕ್ಸ್ ಹಿಟ್ಟು ಮಿಕ್ಸ್ ಕಲಸಿ ಮಾಡಿದಾಗ ಹಿಟ್ಟು ಬರುತ್ತಲ್ಲ, ಆ ಥರ ಹಿಟ್ಟು ತಯಾರಾಗಬೇಕು. ಈಗ ಗಮನಿಸಿ, ನಾನಿಲ್ಲಿ ಕಲಸಿದ ಮೇಲೆ ಒಂಚೂರು ತಟ್ಟೆಗೂ ಅಂಟಿಲ್ಲ, ಹಾಗೆ ನನ್ನ ಕೈಗೂ ಅಂಟಿಲ್ಲ, ಅಷ್ಟು ಚೆನ್ನಾಗಿ ಹಿಟ್ಟು ತಯಾರಾಗಿದೆ. ಅಂದರೆ ಖೋವಾ ಏನಿದೆಯಲ್ಲ ಅದು ಚೂರು ಕೈಗೂ ಅಂಟಬಾರ್ದು, ತಟ್ಟೆಗೂ ಅಂಟಬಾರ್ದು. ಈಗ ಸಕ್ಕರೆ ಪಾಕಕ್ಕೆ ನಾನಿಲ್ಲಿ ಸುಮಾರು 600ರಿಂದ 700 ಗ್ರಾಮಷ್ಟು ಅಥವಾ ನೀವು 3/4 kg ಅಷ್ಟು ಸಕ್ಕರೆ ತೊಗೊಂಡ್ರೂ ಆಗುತ್ತೆ. ಅದಕ್ಕೆ ನಾನು ಮುಳುಗುವಷ್ಟು ನೀರನ್ನು ಹಾಕೊಳ್ತಾ ಇದ್ದೀನಿ. ಸಕ್ಕರೆ ಏನಿತ್ತಲ್ಲ ಅದು ಮುಳುಗುವಷ್ಟು ನೀರನ್ನು ಹಾಕೊಳ್ತಾ ಇದ್ದೀನಿ. 1ರಿಂದ 1.5 ಕಪ್ ನಾನಿಲ್ಲಿ ಇಟ್ಕೊಂಡಿರೋ ಕಪ್ಪಲ್ಲಿ ಹಾಕೊಂಡಿದ್ದೀನಿ. ನಿಮಗೆ ತುಂಬ ಸಿಂಪಲಾಗಿ ನೆನ್ಪಿಟ್ಕೊಳ್ಳೋಕ್ಕೇನು ಅಂದರೆ, ನೀವು ಎಷ್ಟು ಕ್ವಾಂಟಿಟಿ ಸಕ್ಕರೆ ತೊಗೋತಿರಲ್ಲ ಅದು ಮುಳುಗುವಷ್ಟು ನೀರು ಅಥವಾ ಅದ್ರ ಮೇಲೆ ಒಂದು ಅರ್ಧ ಇಂಚು ನೀರು ನಿಂತಿರ್ಬೇಕಷ್ಟೇ, ಅಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ಇಲ್ಲಿ ಕೇಸರಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ನಾನು ಏಲಕ್ಕಿ ಕೂಡ ಹಾಕ್ಕೊಂಡೆ. ನೀವು ಬೇಕಾದರೆ ಎರಡೂ ಒಟ್ಟಿಗೆ ಕೂಡ ಹಾಕ್ಕೋಬೋದು. ನಾನು ಫಸ್ಟು ಕೇಸರಿ ಎಲ್ಲ ಚೆನ್ನಾಗಿ ಬಣ್ಣ ಬಿಟ್ಕೊಂಡು ಅದರದ್ದು ಘಮ ಏನಿರುತ್ತಲ್ಲ ಅದೆಲ್ಲ ಬಿಟ್ಕೊಳ್ಳಿ ಅಂತೇಳಿ ಕೇಸರಿನ ಹಾಕ್ಕೊಂಡಿದ್ದೀನಿ. ಇಲ್ಲಿ 1.5 ಕಪ್ಪಷ್ಟು ನೀರು ಹಿಡಿಸಿದೆ. ಈಗ ಇದನ್ನು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಸಕ್ಕರೆ ಕರಗುತ್ತೆ. ಆಮೇಲೆ ಒಲೆ ಮೇಲಿಟ್ಟು ಕುದ್ಸೋಕ್ಕೆ ಶುರು ಮಾಡಬೇಕು. ಇದು ನಿಮಗೆ ಎಳೆ ಪಾಕ ಬಂದರೆ ಸಾಕು. ಅಂದರೆ ಈ ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿ ಒಂದು 2-3 ಕುದಿ ಬಂದರೆ ನೀವು ಒಲೆನ ಆಫ್ ಮಾಡ್ಕೋಬೋದು. ಜಾಮೂನಿಗೆ ನಿಮ್ಗೇನು ಒಂದೆಳೆ ಪಾಕ ಎರಡೆಳೆ ಪಾಕ ಇವೆಲ್ಲ ಯಾವುದು ಬೇಕಾಗೋದಿಲ್ಲ. ಎಳೆ ಕುದ್ದ ಮೇಲೆ ಏನು ಬರುತ್ತಲ್ಲ ಒಂದು ಎಳೆ ಪಾಕ ಏನಿರುತ್ತಲ್ಲ ಅಷ್ಟು ಬಂದರೆ ಸಾಕು. ನೀವು ಇಷ್ಟು ನೆನ್ಪಿಟ್ಕೊಳ್ಳಿ. ಇದು ಸಕ್ಕರೆ ಎಲ್ಲ ಕರಗಿ ಚೆನ್ನಾಗಿ ಕುದಿಯೋಕ್ಕೆ ಶುರುವಾದಮೇಲೆ ಒಂದು 2-3 ಕುದಿ ಬಂದ ತಕ್ಷಣ ನೀವು ಒಲೆ ಉರಿನ ಆಫ್ ಮಾಡ್ಬೋದು. ಬೇಕಾದರೆ ಈ ಹಂತದಲ್ಲೂ ನೀವು ಏಲಕ್ಕಿ ಪುಡಿನ ಕುಟ್ಟು ಹಾಕೋಬೋದು. ನನಗೆ ಕೇಸರಿದೇ ಜಾಸ್ತಿ ಫ್ಲೇವರ್ ಇರಲಿ ಅಂತ ಇತ್ತು, ಹಾಗಾಗಿ ನಾನು ಏಲಕ್ಕಿನ ಇವಾಗಲೇ ಹಾಕೋದಕ್ಕೆ ಹೋಗೋದಿಲ್ಲ. ಇದೆಲ್ಲ ಸ್ವಲ್ಪ ಕುದ್ದು ಎಲ್ಲ ಚೆನ್ನಾಗಿ ತಯಾರಾಗುತ್ತಲ್ಲ ಪಾಕ, ಆವಾಗ ಇದಕ್ಕೆ ನಾನು ಏಲಕ್ಕಿ ಪುಡಿನ ಸೇರಿಸ್ಕೋತೀನಿ. ಪಾಕ ಮಾಡೋದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರೋ ಅಂಥದ್ದೇನೆ, ಜಾಮೂನಿಗೆ ಮಾಡೋ ಅಂಥ ಎಳೆ ಪಾಕ. ಆದರೂ ಕೂಡ ಕೆಲವೊಂದು ಸತಿ ನಮಗೆ ಗೊತ್ತಿಲ್ಲ ಹೇಗೆ ಮಾಡೋದು ಅಂತಿದ್ರೆ ಅಂಥವ್ರಿಗೆ ಸಹಾಯ ಆಗಲಿ ಅಂಥೇಳಿ ಈ ವಿಡಿಯೋದಲ್ಲಿ ನಾನು ಪಾಕ ಮಾಡೋದನ್ನು ಕೂಡ ತೋರಿಸಿದ್ದೀನಿ. ನಾವು jamun ಹಿಟ್ಟನ್ನು ಏನು ಕಲಿಸ್ಕೊಂಡ್ವಲ್ಲ, ಅದು ಸುಮಾರು ಒಂದು 15ರಿಂದ 20 ನಿಮಿಷ ಅಥವಾ ಅರ್ಧ ಗಂಟೆ ಕಾಲನಾದರೂ ನೆನಿಬೇಕು, ಆಗ್ಲೇ ಚೆನ್ನಾಗಿ ಬರೋದು. ನೀವು ಮಿನಿಮಮ್ ಅರ್ಧ ಗಂಟೆ ನೆನೆಸಿದ್ರೆ ಒಳ್ಳೆಯದು. ಈಗ ನೋಡಿ, ಸಕ್ಕರೆ ಪಾಕ ತಯಾರಾಗಿದೆ. ಇದಾದಮೇಲೂ ಕೂಡ ನಾನೊಂದು 15-20 ನಿಮಿಷ ಬಿಟ್ಟು ನಂತರ ಜಾಮೂನ್ನ ಮಾಡೋದಕ್ಕೆ ಶುರು ಮಾಡಿದೆ. ಹಿಟ್ಟು ಒಂದು ಅರ್ಧ ಗಂಟೆ ಅಥವಾ ಇನ್ನೂ ಒಂದು 10 ನಿಮಿಷ ಜಾಸ್ತಿ ನೆಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಅಷ್ಟು ಸಮಯ ಆದಮೇಲೆ ಹಿಟ್ಟನ್ನು ನಾನೀಗ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡಿಕೊಂಡು jamun ಕರಿಯೋದಕ್ಕೆ ರೆಡಿ ಆಗ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ಕೈಗೂ ಕೂಡ ಚೂರು ಅಂಟ್ತಿಲ್ಲ. ನೀವು ಹಾಕೋ ಮೈದಾ ಕ್ವಾಂಟಿಟಿ ಕಡಿಮೆ ಆದರೆ ಕೈಗೆ ಅಂಟ್ತಾ ಇರುತ್ತೆ, ಹೆಚ್ಚಾದರೆ ನಿಮಗೆ ತುಂಬ ಡ್ರೈ ಅಂತ ಅನ್ನಿಸ್ತಾ ಇರುತ್ತೆ. ಇದು ಹದವಾಗಿದ್ರೇ ನಿಮಗೆ ಸಾಫ್ಟಾಗಿ ಚೆನ್ನಾಗಿ ಬರೋದು. ಅದಕ್ಕೇ ಒಂದೊಂದೇ ಚಮಚ ಹಿಟ್ಟನ್ನು ಹಾಕೊಂಡು ಕಲಿಸ್ಕೊಳ್ಳಿ ಅಂತ ನಾನು ನಿಮಗೆ ಹೇಳಿದ್ದು. ಇಷ್ಟು ಕ್ವಾಂಟಿಟಿ ಏನು ಮಾಡಿದ್ನಲ್ಲ ಖೋವಾ, ಇದರಲ್ಲಿ ಸುಮಾರು ನಂಗೆ ಒಂದು 26ರಿಂದ 28 ಜಾಮೂನ್ಗಳು ತಯಾರಾಗಿತ್ತು. ಚಿಕ್ಕ ಸೈಜಿಂದ ನಾನು ಮಾಡ್ತಾಯಿದ್ದೀನಿ. ಈ ರೀತಿಯಾಗಿ ನೀವು ಮಾಡಿಕೊಂಡು ಒಟ್ಟಿಗೆ ಮಾಡ್ಕೊಂಡಿಟ್ರೆ ಒಣಗೋದಿಲ್ಲ. ನೀವು ಹೊರಗಡೆಯಿಂದ ಪ್ಯಾಕೆಟಲ್ಲಿ jamun ಮಿಕ್ಸ್ ತೊಗೊಂಬಂದು ಮಾಡಿದಾಗ ಈ ಥರ ಉಂಡೆ ಮಾಡಬೇಕಾದ್ರೆ ಮಧ್ಯ ಮಧ್ಯ ಅದು ಬಿರುಕು ಬಿಡತ್ತೆ ಉಂಡೆಗಳು ಅಲ್ವಾ. ಆವಾಗ jamun ಕರೆದಾಗ ಅದೊಳ್ಳೆ ಬಾಯಿ ಬಿಟ್ಟಾಗಿರುತ್ತೆ. ಆ ಸಮಸ್ಯೆ ನಿಮ್ಗೆಲ್ಲರಿಗೂ ಬಂದಿರುತ್ತೆ. ಆದರೆ ಈ ಖೋವಾ ಜಾಮೂನಲ್ಲಿ ಆ ಸಮಸ್ಯೆ ಚೂರು ಬರೋದಿಲ್ಲ. ತುಂಬ ಚೆನ್ನಾಗಿ ಉಂಡೆಗಳು ತಯಾರಾಗುತ್ತೆ. ಒಂಚೂರು ಅದು ಕ್ರ್ಯಾಕ್ ಬಂದಿರೋದು, ಕರಿಬೇಕಾದ್ರೆ ಆ ಜಾಮೂನ್ಗಳು ಬಾಯಿ ಬಿಟ್ಟ ಹಾಗಾಗಿರೋದು, ಅದು ಯಾವುದು ನಿಮಗಿಲ್ಲಿ ಸಮಸ್ಯೆಗಳು ಬರೋದಿಲ್ಲ. ತುಂಬಾ ಸಾಫ್ಟಾಗಿರುತ್ತೆ, ಉಂಡೆ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಉಂಡೆಗಳು ತಯಾರಾಗಿದೆ. ಎಣ್ಣೆನೂ ಕೂಡ ಕಾಯಕ್ಕಿಟ್ಟಿದ್ದೀನಿ. ತುಂಬ ಹೈ ಫ್ಲೇಮಲ್ಲಿ ಇಡೋಕ್ಕೆಲ್ಲ ಹೋಗಬೇಡಿ, ಸಿಮ್ನಲ್ಲೇ ಇಟ್ಟು ಸ್ವಲ್ಪ ಎಣ್ಣೆನ ಬಿಸಿ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಬೇಕಾದ್ರೆ ಮೀಡಿಯಮ್ ಫ್ಲೇಮಲ್ಲಿ ನೀವು ಇಟ್ಕೋಬೋದು. ನಂತರ ಇದಕ್ಕೆ ಒಂದೊಂದೇ ಈ ರೀತಿ ಉಂಡೆಗಳನ್ನು ಹಾಕ್ತಾ ಹೋಗಬೇಕಾಗತ್ತೆ. ಸ್ವಲ್ಪ ಎಣ್ಣೆ ನನಗಿಲ್ಲಿ ಜಾಸ್ತಿನೇ ಕಾದಿತ್ತು, ಇನ್ನೊಂಚೂರು ಕಡಿಮೆ ಇದ್ರೂ ಪರವಾಗಿಲ್ಲ. ಹಾಕಿದ ತಕ್ಷಣ ಇಷ್ಟೊಂದು ನೊರೆ ಬರೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಒಳಗಿಂದ ಚೆನ್ನಾಗಿ ಬೇಯಬೇಕಲ್ಲ. ಹಾಗಾಗಿ ನಾನೇನು ಮಾಡಿದೆ, ತುಂಬ ಎಣ್ಣೆ ಕಾದಿದೆ ಅನಿಸಿದಾಗ ಒಲೆ ಉರಿನ ಆಫ್ ಮಾಡಿಕೊಂಡು ಒಂದು 2-3 ಮಿನಿಟ್ಸ್ ಬಿಟ್ಟು ಮತ್ತೆ ಆನ್ ಮಾಡಿ ಈ ಥರ ಮಾಡಿದೆ. ಈಗ ಇದನ್ನು ಕರಿಬೇಕಾದ್ರೆ ಫಸ್ಟು ಹಾಕಿದ ತಕ್ಷಣ ನೀವು ಜಾಲರಿನ ಹಾಕಿ ಅದನ್ನು ತಿರುಗಿಸೋದಕ್ಕೆ ಶುರು ಮಾಡಬೇಡಿ, ಅವಾಗ ಒಡೆದು ಹೋಗೋ ಸಾಧ್ಯತೆ ಇರುತ್ತೆ. ಸ್ವಲ್ಪ ಹೊತ್ತು ಅದು ಎಣ್ಣೆನಲ್ಲಿದ್ದು ಹಾಗೆ ಸೆಟ್ಲಾಗಲಿ, ನಂತರ ನಿಧಾನಕ್ಕೆ ನೀವು ಮಗ್ಚಾಕೋದಕ್ಕೆ ಪ್ರಯತ್ನ ಪಡ್ಬೋದು. ಬಣ್ಣ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಸ್ವಲ್ಪ ಸಮಯ ತಗೊಳತ್ತೆ, ಯಾಕೆಂದರೆ ಒಳಗಡೆಯಿಂದ ಸರಿಯಾಗಿ ಬೇಯಬೇಕಲ್ವ ಎಣ್ಣೆಯಲ್ಲಿ. ಹಾಗಾಗಿ ಇಲ್ಲಿ ನಾನು ಕರಿಯಕ್ಕೆ ಬಳಸಿರೋದು ಎಣ್ಣೆ ಸನ್ಫ್ಲವರ್ ಆಯಿಲ್ ಬಳಸೀನಿ, ಕೋಲ್ಡ್ ಪ್ರೆಸ್ಡ್ ಆಯಿಲೇನೆ. ನೀವು ಯಾವ ನಿಮ್ಮ ಮನೆಯಲ್ಲಿ ಕೆಲವರಿಗೆ ಕಡಲೆಕಾಯಿ ಎಣ್ಣೆಲೇ ಕರೆದ ಅಭ್ಯಾಸ ಇರುತ್ತೆ, ಅದು ಕೂಡ ಮಾಡ್ಬೋದು. ಇನ್ನೂ ನಿಮಗೆ ರುಚಿ ತುಂಬ ಇನ್ನೂ ರಿಚಾಗಿ ಬರಬೇಕು ಅಂತಿದ್ರೆ ತುಪ್ಪದಲ್ಲಿ ಕೂಡ ಕರಿಬೋದು, ಅದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ Sunflower oil, cold press sunflower oil ಏನು ಬರುತ್ತಲ್ಲ ಅದರಲ್ಲಿ ನಾನು ಕರೆದಿರೋ ಅಂಥದ್ದು. ಈ ರೀತಿ ಕೆಲವೊಂದು ಜಾಮೂನಿನ ಬಣ್ಣ ಡಾರ್ಕ್ ಆಗಿದೆ, ಕೆಲವೊಂದು ಲೈಟ್ ಆಗಿದೆ. ನಾನು ಆ ಥರನೇ ತೆಗೆದೆ, ಯಾಕೆ ಅಂತಂದರೆ ಅದು ಒಂದೊಂದ್ಸತಿ ಪಾಕಕ್ಕೆ ಹಾಕಿದ್ಮೇಲೆ ಏನಾಗುತ್ತೆ ಅಂದರೆ ಸ್ವಲ್ಪ ಲೈಟ್ ಆಗಿರೋದು ಒಂದು ಒಳ್ಳೆ ಗೋಲ್ಡನ್ ಬ್ರೌನ್ ಥರ ಬರುತ್ತೆ, ಸ್ವಲ್ಪ ಡಾರ್ಕ್ ಆಗಿರೋದು ಈ ಕಾಲ jamun ಏನು ಬರುತ್ತಲ್ಲ ಆ ಥರ ಆಗುತ್ತೆ. ಸೊ ಎರಡೂ ಇರಲಿ ಅಂಥೇಳಿ ನಾನು ಆ ಥರನೇ ಮಾಡಿದ್ದು. ಈಗ ಎರಡನೇ ಬ್ಯಾಚ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಕರೆದ ತಕ್ಷಣ ಅದನ್ನು ನಾನು ಒಂದು ಪಾತ್ರೆಗೆ ಎತ್ತಿಟ್ಕೊಂಡಿದ್ದೀನಿ, ಇನ್ನೂ ಪಾಕಕ್ಕೆ ಹಾಕಿಲ್ಲ. ಅದು ಪಾಕಕ್ಕೆ ಹಾಕೋದಕ್ಕೆ ಮುಂಚೆ ನಾನು ಇಲ್ಲಿ ಇನ್ನೊಂದು ಬ್ಯಾಚ್ jamun ಏನಿತ್ತಲ್ಲ ಅದನ್ನು ಎಣ್ಣೆಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬಾಣಲೆಯಿಂದ ತೆಗೆದ ತಕ್ಷಣ ಸೀದಾ ಪಾಕಕ್ಕೆ ಹಾಕಕ್ಕೆ ಹೋಗಬೇಡಿ, ಒಂದೊಂದ್ಸತಿ ಒಡೆದು ಹೋಗೋ ಸಾಧ್ಯತೆ ಇರುತ್ತೆ. ಸ್ವಲ್ಪ ಹೊತ್ತು ಪಾತ್ರೆಯಲ್ಲಿಟ್ಟು ಸ್ವಲ್ಪ ಅದ್ರ ಬಿಸಿ ಕಡಿಮೆ ಆಗಲಿ, ಅಷ್ಟರಲ್ಲಿ ನೀವು ಇನ್ನೊಂದು ಒಬ್ಬೆನ ಎಣ್ಣೆಗೆ ಹಾಕ್ಕೊಳ್ಳಿ, ಅದು ಬೇಯ್ತಾ ಇರಲಿ. ಆಮೇಲೆ ನೀವು ನಿಧಾನಕ್ಕೆ ಪ್ರೀವಿಯಸ್ ಬ್ಯಾಚ್ನಲ್ಲಿ ಕರೆದಾಗಿರುವಂಥ ಜಾಮೂನನ್ನು ಪಾಕಕ್ಕೆ ಸೇರಿಸ್ಕೊಳ್ಳಿ. ನಾನು ಹೇಳಿದ್ದು ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಸ್ವಲ್ಪ ಹೊತ್ತಾದಮೇಲೆ ಸುಮಾರು ಒಂದು ಅರ್ಧ ಮುಕ್ಕಾಲು ಗಂಟೆ ಆದಮೇಲೆ ಈ ರೀತಿಯಾಗಿ ಪಾಕದಲ್ಲಿ ಎಲ್ಲ ಉಬ್ಕೊಂಡು jamun ತಯಾರಾಗಿತ್ತು. ಬಣ್ಣ ಅಂತೂ ತುಂಬ ಅಂದರೆ ತುಂಬ ಪರ್ಫೆಕ್ಟಾಗಿ ಚೆನ್ನಾಗಿ ಬಂದಿತ್ತು. ಹಾಗೆ ನಾನು ನಿಮಗೊಂದು ಜಾಮೂನನ್ನು ತೋರಿಸ್ತೀನಿ, ಹೇಗೆ ಒಂದು ರೀತಿ ಸ್ಪಾಂಜಿಯಾಗಿ ಎಷ್ಟು ಚೆನ್ನಾಗಿ ಪಾಕ ಹೀರ್ಕೊಂಡಿದೆ ಅಂಥೇಳಿ ಗಮನಿಸ್ತೀರಾ. ಹೀಗಂದರೆ ಪಾಕ ಜಾಮೂನಿಂದ ಸೋರ್ತಾ ಇದೆ ಪ್ರೆಸ್ ಮಾಡಿದ್ರೆ, ಮತ್ತು ವಾಪಸ್ ಪಾಕಕ್ಕೆ ಹಾಕಿದ್ರೆ ಹಾಗೆ ಅದರ ಶೇಪು ಬರ್ತಾ ಇದೆ. ಇಲ್ಲಿ ಕಾಳು ಥರ ಕಾಣ್ತಿರೋದು ಇನ್ನೇನು ಅಲ್ಲ, ಏಲಕ್ಕಿನೇ. ನಾನು ಸ್ವಲ್ಪ ತರಿ ತರಿಯಾಗಿ ಕುಟ್ಬಿಟ್ಟು ಹಾಕಿದ್ದೀನಿ, ಹಾಗಾಗಿ ನಿಮ್ಗೆ ಅಲ್ಲಿ ಇಲ್ಲಿ ಒಂದೊಂದು ಕಾಳು ಥರ ಕಾಣ್ತಾ ಇದೆ ಅಷ್ಟೇ.
ನೋಡಿದ್ರ ರೆಸಿಪಿನ ಖಂಡಿತ ಇಷ್ಟ ಆಗಿದೆ ಅಂತ ನಂಗೆ ಗೊತ್ತು. ಯಾಕೆ ಅಂತಂದ್ರೆ ಇಲ್ಲಿ ಹೇಳಿರುವಂಥ ಸಾಮಾನುಗಳೆಲ್ಲ ತುಂಬಾ ಸುಲಭವಾಗಿ ಸಿಗುವಂಥದ್ದು. ರಿಸಲ್ಟ್ ನನ್ನ ಕಡೆಯಿಂದ ಗ್ಯಾರಂಟಿ. ನಾನು ಹೇಳಿರುವಂಥ ಸ್ಟೆಪ್ಸ್ಗಳನ್ನ ನೀವು ಫಾಲೋ ಮಾಡಿದ್ರೆ ಮಾತ್ರ. ಮಧ್ಯದಲ್ಲಿ ನೀವು ವಿಡಿಯೋನ ಸ್ಕಿಪ್ ಮಾಡಿ ನೋಡಿದ್ರೆ ಅಥವಾ ನೀವೇ ಏನೋ ಒಂದು ಆ್ಯಡ್ ಆನ್ ಮಾಡಿದ್ರೆ ಹೆಚ್ಚು ಕಡಿಮೆ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ವಿಡಿಯೋನ ಮೊದಲಿಂದ ಕಡೆ ತನಕ ಕರೆಕ್ಟಾಗಿ ನೋಡಿದಿರಾ ಅಂತ ಅನ್ಕೊಳ್ತೀನಿ. ಹಾಗೆ ಹೇಳಿರುವಂಥ ಚಿಕ್ಕ ಪುಟ್ಟ ಸ್ಟೆಪ್ಸ್ಗಳನ್ನ ಫಾಲೋ ಮಾಡಿ, ಟಿಪ್ಸ್ಗಳನ್ನ ಫಾಲೋ ಮಾಡಿ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಇನ್ನೊಮ್ಮೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಚೆನ್ನಾಗಿ ಹಬ್ಬನ ಹೆಚ್ಚು ಹೆಚ್ಚು ದೀಪಗಳನ್ನ ಹೆಚ್ಚಿ ಆಚರಿಸಿ, ಸ್ವೀಟ್ಗಳನ್ನ ತಯಾರಿಸಿ, ಮನೆಯಲ್ಲಿ ಸಂಭ್ರಮದಿಂದ ಆಚರಿಸಿ. ಇಷ್ಟ ಹೇಳ್ತಾ ಸಿಗೋಣ ಇನ್ನೊಂದು ಸುಂದರವಾದ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು.